ದೇಹದ ರೋಗ ಗುಣಪಡಿಸಲು ವೈದ್ಯರು ಬೇಕು, ದೇಶದ ಡೊಂಕು ಸರಿಪಡಿಸಲು ವರದಿಗಾರರು ಬೇಕು. ಹೇಮಾವತಿ ಅಕ್ಕ. ಬಳಗನೂರು, ಜುಲೈ 4. ದೇಹಕ್ಕೆ ರೋಗ ರುಜಿನಗಳು ಬಂದರೆ ವೈದ್ಯರು ಶುಶ್ರೂಷೆ ಮಾಡಿ ರೋಗ ಗುಣಪಡಿಸಿ ಜೀವ ಉಳಿಸುವ ಮಹತ್ ಕಾರ್ಯ ಮಾಡುತ್ತಾರೆ. ಅದರಂತೆ ದೇಶಕ್ಕಂಟಿರುವ ಅನ್ಯಾಯ, ಅಕ್ರಮ, ಅತ್ಯಾಚಾರ, ಭ್ರಷ್ಟಾಚಾರ, ರಾಜಕೀಯ ಕ್ಷೋಭೆಗಳೆಂಬ ಅಂಟು ರೋಗಗಳಿಗೆ ಲೇಖನಿ ಎಂಬ ಇಂಜೆಕ್ಷನ್ನಿಂದ ಔಷಧೋಪಚಾರ ಮಾಡಿ ದೇಶದ ಸ್ವಾಸ್ಥ್ಯ ಕಾಪಾಡುವ ವರದಿಗಾರರು ಒಂದು ರೀತಿಯ ಡಾಕ್ಟರರೇ ಎಂದು ಅವರ ವೃತ್ತಿಯ ಮಹತ್ವವನ್ನ ವಿವರಿಸಿದರು. ಗುರುವಾರ ಸಂಜೆ ಬಳಗನೂರಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಬಾಬನ ಮನೆಯಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ವೈದ್ಯರ ದಿನಾಚರಣೆ ಮತ್ತು ವಿಶ್ವ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ನಂತರ ಮಾತನಾಡಿದ ಬಳಗನೂರಿನ ಹಿರಿಯ ವೈದ್ಯರಾದ ಡಾಕ್ಟರ್ ಶರಣಪ್ಪ ಕವಿತಾಳರವರು, ಅಕ್ಕನವರು ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡು ನಮಗೆ ಸನ್ಮಾನ ಮಾಡುತ್ತಿರುವುದು ನಿಜಕ್ಕೂ ಸಂತಸದಾಯಕ ಎಂದು ವಿಚಾರ ವ್ಯಕ್ತಪಡಿಸಿದರು. ಇವರ ಈ ಕಾರ್ಯದಿಂದ ನಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗಿದೆ ಮತ್ತು ಸೇವೆ ಮಾಡಲು ಖುಷಿ ಎನಿಸುತ್ತದೆ ಎಂದು ಮನದುಂಬಿ ಮಾತನಾಡಿದರು. ನಂತರ ಮಾತನಾಡಿದ ವರದಿಗಾರ, ಉಪನ್ಯಾಸಕ, ಸಾಹಿತಿ ಸುರೇಶ್ ಬಳಗನೂರು, ಈ ಓಂ ಶಾಂತಿ ಕೇವಲ ಉಪಶಾಂತಿಗಾಗಬಾರದು, ಅದು ಮನಃಶಾಂತಿಗಾಗಿ ಆಗಬೇಕು. ಇಲ್ಲಿ ಬಂದ ನಂತರವೂ ಸ್ವಾರ್ಥ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ನಾಶವಾಗದಿದ್ದರೆ ಇದು ಕೇವಲ ಒಂದು ಪುರಾಣವಾಗುತ್ತದೆ. ನಮಗೆ ಮಾಡಿದ ಸನ್ಮಾನ ಸಾರ್ಥಕವಾಗಬೇಕಾದರೆ ವೈದ್ಯರು ನಿಜಾರ್ಥದ ವೈದ್ಯ ಸೇವೆ ಮತ್ತು ವರದಿಗಾರರು ನಿಜಾರ್ಥದ ವರದಿಗಾರರಾಕೆ ಮಾಡಬೇಕು. ಇಲ್ಲವಾದರೆ ಇದೊಂದು ಅರ್ಥವಿಲ್ಲದ ಕಾರ್ಯಕ್ರಮವಾಗುತ್ತದೆ ಎಂದು ಹೇಳಿದರು. ನಮಗೆ ಮಾಡಿದ ಸನ್ಮಾನ ಸಾರ್ಥಕವಾಗಬೇಕಾದರೆ ವೈದ್ಯರು ನಿಜಾರ್ಥದ ವೈದ್ಯ ಸೇವೆ ಮತ್ತು ವರದಿಗಾರರು ನಿಜಾರ್ಥದ ವರದಿಗಾರಿಕೆ ಮಾಡಬೇಕು. ಇಲ್ಲವಾದರೆ ಇದೊಂದು ಅರ್ಥವಿಲ್ಲದ ಕಾರ್ಯಕ್ರಮವಾಗುತ್ತದೆ ಎಂದು ಹೇಳಿದರು. ವೈದ್ಯರುಗಳಾದ Dr Gururaj, Dr Raghavendra, Dr Nagalingaswamy, Dr Amaresh military, Dr Mallikarjuna Swamy, Dr Shweta Patil, Dr Raghavendra Kumbar, ವರದಿಗಾರರುಗಳಾದ ಸುರೇಶ್ ಬಳಗನೂರು, ಹನುಮೇಶ್ ಕಮ್ಮಾರ್, ಶ್ರೀಧರ್ ಕೊಂಡ ಮತ್ತು ಸರ್ಕಾರಿ ನೌಕರರ ಸಂಘದ ಮಸ್ಕಿ ತಾಲೂಕು ಅಧ್ಯಕ್ಷರಾದ ಪಂಪಾಪತಿ ಹೂಗಾರ್ ಸನ್ಮಾನಗೊಂಡು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಮಸ್ಕಿ ಮತ್ತು ಬಳಗನೂರಿನ ಬಾಬಾನ ಮಕ್ಕಳು, ಅತಿಥಿಗಳು ಭಾಗವಹಿಸಿದ್ದರು. ರಾಘವೇಂದ್ರ ಕುಲಕರ್ಣಿ ಕಾರ್ಯಕ್ರಮ ನಿರ್ವಹಿಸಿದರು. ವರದಿ ಸುರೇಶ್ ಬಳಗನೂರು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ praja pratidhvani Kannada.